ನಮಸ್ಕಾರ ಪ್ರೀತಿಯ ಪೋಷಕರೇ, ಇದೊಂದು ಇಂಪಾರ್ಟೆಂಟ್ ವಿಷಯನ ಏನಂತಂದರೆ, ಸೊ ಮಗುಗೆ ಯಾವಾಗ ಜ್ವರ ಬರ್ತದಲ್ಲ, ಜ್ವರ ಬಂದಾಗ ತಂದೆ ತಾಯಿಗಳು ತುಂಬ panic ಆಗಿಬಿಡ್ತಾರೆ. ಮಗು ಏನೂ ತಿಂತಾ ಇಲ್ಲ ಸರ್, ಅವ್ನು ತುಂಬ ಸುಸ್ತಾಗ್ಬಿಟ್ಟಿದ್ದಾನೆ, ನೀರು ಕೂಡ ಕುಡಿತಾ ಇಲ್ಲ ಅಂತಂತಾರೆ. ಸೊ ಯೂಸ್ವಲಿ ಏನಂತಂದರೆ, fever ಬಂದಾಗ ಮಗು ಸುಸ್ತಾಗುತ್ತೆ, ಏನಂದರೆ ಹಸಿವು ಕೂಡ ಇರೋದಿಲ್ಲ ಅಷ್ಟು. ಬಟ್ ನೀವು ಔಷಧಿ ಕೊಡಿರಿ, ಪ್ಯಾರಾಸಿಟಮಲ್ ಔಷಧಿ ಎಲ್ಲ ಕೊಡಿ. ಸೊ ಯಾವಾಗ ಏನೇನು ಆಹಾರ ಕೊಡಬೇಕಾದ್ರಲ್ಲ ಅಂತಂತಂದರೆ, ಮಗು ಯೂಸ್ವಲಿ ಏನಂತಂದರೆ ನಾರ್ಮಲಾಗಿ ಊಟ ಮಾಡಬೇಕಾದ್ರೆ ಚೆನ್ನಾಗಿ ಊಟ ಮಾಡ್ತಿರ್ತದೆ. ಅದ್ರಲ್ಲಿ ಒಂದು ಅರ್ಧ ಪರ್ಸೆಂಟು ಊಟ ಮಾಡ್ತಾ ಇದ್ದಾನೆ ಅಂತಂದರೆ ಓಕೆ, ಸೊ ಅಷ್ಟೇ ಏನಾದರೂ ನೀವು ಕೊಡ್ಬೋದು. ಬಟ್ ನೀವು ಅವಾಗ ದಿನಕ್ಕೆ ಒಂದು 4-5 ಸಲ ಊಟ ಮಾಡ್ತಿದ್ದಾನಲ್ಲ, ಇವಾಗ ಅಟ್ಲೀಸ್ಟ್ ಒಂದು ಏನಂತಂದರೆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಿ, ಸ್ವಲ್ಪ ಸ್ವಲ್ಪ ಕೊಡಿ, ಬಟ್ ಫ್ರೀಕ್ವೆನ್ಸಿ ಜಾಸ್ತಿ ಮಾಡಿ, ಕ್ವಾಂಟಿಟಿ ಸ್ವಲ್ಪ ಕೊಡಿ, ಫ್ರೀಕ್ವೆನ್ಸಿಯನ್ನು ಜಾಸ್ತಿ ಮಾಡಿ, ಜಾಸ್ತಿ ಜಾಸ್ತಿ ಪದೇ ಪದೇ ಕೊಡಬೇಕು, ಸ್ವಲ್ಪ ಸ್ವಲ್ಪ ಕೊಡಬೇಕು. ಆಮೇಲೆ ಇಂಪಾರ್ಟೆಂಟ್ ಏನಂತಂದರೆ, ಗಟ್ಟಿ ಪದಾರ್ಥ ಕೊಡೋದು ಬದಲು ನೀವು ಸೆಮಿ ಸಾಲಿಡ್ಸ್ ಆಗಲಿ, ಅಥವಾ ಖಿಚಡಿ ಮಾಡಿಕೊಡೋದಾಗಲಿ, ಅಥವಾ ಅವನಿಗೆ ಸೂಪ್ ಮಾಡಿಕೊಡೋದಾಗಲಿ, ಆಮೇಲೆ ಏನಂತಂದರೆ ಇವು ಉಪ್ಮಾ ಮಾಡಿಕೊಡೋದಾಗಲಿ, ಈ ಥರ ಐಟಮ್ಸ್ಗಳು ಏನಾದರೂ ಸಾಫ್ಟ್ ಇರೋ ಐಟಮ್ಸು, ಅದು ಜಲ್ದಿ ಡೈಜೆಸ್ಟ್ ಆಗಬೇಕು. ಆಮೇಲೆ ಅದು ಹಾರ್ಡ್ ಅಂದರೆ ತುಂಬ ಹೊತ್ತು ಜಾಸ್ತಿ ಇರಬಾರ್ದು. ಈಗ ರೈಸ್ ಆಗಲಿ ಅಥವಾ ಉಪ್ಮಾ ಆಗಲಿ ಅಥವಾ ಈ ಥರ ಖಿಚಡಿ ಆಗಲಿ, ಏನಂದ್ರೆ ಈಸಿಯಾಗಿ ಡೈಜೆಸ್ಟ್ ಆಗಿಬಿಡ್ತದೆ, ಮಗು ತಿಂತದು, ಲೈಕು ಮಾಡ್ತದೆ. ಆಮೇಲೆ ಏನಂತಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಹೇಳಿಕ್ಕೆ ಬಯಸ್ತೀನಿ ಅಂತಂದರೆ, ಮಗು ಯಾವಾಗ ಜ್ವರ ಇರ್ತದಲ್ಲ, ನೀರಿನ ಪ್ರಮಾಣ ಜಾಸ್ತಿ ಕೊಡ್ಬೇಕು ಅವನಿಗೆ. ಅದು ಡಿಹೈಡ್ರೇಷನ್ ಆಗ್ಲಾರ್ದಂಗೆ, ಆಮೇಲೆ ಅವ್ನಿಗೆ ಸುಸ್ತಾಗ್ಲಾರ್ದಂಗೆ, ಆಮೇಲೆ ಏನಂತಂದ್ರೆ hydration level, energy levels maintain ಮಾಡಲಿಕ್ಕೆ ಸಹಾಯ ಮಾಡುತ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದರೆ, ಅದರಲ್ಲಿ ನೀವು ORSನ ಕೊಡ್ಬೋದು, ಅಥವಾ ಎಳನೀರನ್ನು ಕೊಡ್ಬೋದು, ಅಥವಾ ನೀವು ಸೂಪ್ ಮಾಡಿ ಅಥವಾ ಜ್ಯೂಸಸ್ ಮಾಡಿ ಕೂಡ ಕೊಡ್ಬೋದು. ಸೊ ಹೈಡ್ರೇಷನ್ ಮೇಂಟೈನ್ ಮಾಡಿ, ಆಮೇಲೆ ಸ್ವಲ್ಪ ಎನರ್ಜಿ ಲೆವೆಲ್ಸ್ ಮೇಂಟೈನ್ ಮಾಡೋದಂದರೆ ಮಗು ಬೇಗನೆ ರಿಕವರಿ ಆಗಲಿಕ್ಕೆ ಸಹಾಯ ಮಾಡ್ತದೆ.